ಇವತ್ತಿನ ಪತ್ರಿಕಾಗೋಷ್ಠಿ ಏನಂತಂದರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಖಾಜಾ ಬಂದಿ ನವಾಜ್ ಅಂತೇಳಿ Mukaleppa ಅಂತೇನಿದಾನಲ್ಲ, Gayathri ಅನ್ನೋ ಹುಡುಗಿಗೆ ಏನು ತೊಗೊಂಡು ಹೋದ್ಮೇಲೆ ಇಲ್ಲಿ ಹುಬ್ಳಿಯಲ್ಲಿ ಕಿಡ್ನಾಪ್ ಕೇಸನ್ನು ಹುಡುಗಿಯವ್ರ ತಾಯಿಯವರ ಜೀವ ಬೆದರಿಕೆ ಮತ್ತು ಕಿಡ್ನಾಪನ್ನು ಕೇಸ್ ದಾಖಲಿಸಿದ್ವಿ. ಅದರ ಪರವಾಗಿ ಅದೆಲ್ಲ 164 ಸ್ಟೇಟ್ಮೆಂಟ್ ಮುಗಿದ ನಂತರ ಒಂದು ವಿಡಿಯೋವನ್ನು ವೈರಲ್ ಮಾಡಿದ ಅವನು. ಏನಂತ ಅಂತ ಹೇಳಿದರೆ, ನಾನು ಮುಸ್ಲಿಂ ಧರ್ಮದ ಪ್ರಕಾರ ಕೊನೆ ಮಠ ಇರ್ತೀನಿ, ಹುಡುಗಿ ಹಿಂದೂ ಧರ್ಮದ ಪ್ರಕಾರ ಕೊನೆ ಮಠ ಇರ್ತಾಳೆ ಅಂಥೇಳಿ, ಇಲ್ಲಿ ನಾ ಯಾವುದೇ ರೀತಿಯಾದಂಥ Lovejihad ಮಾಡಿಲ್ಲ, ಮತಾಂತರ ಮಾಡಿಲ್ಲ ಅಂಥೇಳಿ ಅವನು ಹೇಳಿದ್ದ. ಬಟ್ ಇಲ್ಲಿ ನಮ್ಮ ಕಡೆ ಎವಿಡೆನ್ಸ್ ಇದೆ, ಅವನು ಯಾವ ರೀತಿ ಮತಾಂತರ ಮಾಡಿದ್ದಾನೆ ಮತ್ತು Lovejihad ಮಾಡಿದ್ದಾನೆ ಅಂತ ಹೇಳಲಿಕ್ಕೆ ಕೈಯಲ್ಲಿ ಉರ್ದುವಲ್ಲಿ ಖಾಜಾ ಅಂತ ಮೆನ್ಷನ್ ಮಾಡಿದ್ದಾನೆ. ಇದು ಮತಾಂತರವ, ಲವ್ ಜಿಹಾದ, ಏನಿದು? ಇದ್ರ ಜೊತೆಗೆ ಮುಂಡಗೋಡ್ ಸಬ್ ರಿಜಿಸ್ಟ್ರಲ್ಲಿ ಹೋಗ್ಬಿಟ್ಟು ಏನವನ ಮದುವೆಗೆ ದಾಖಲಾತಿ ಕೊಟ್ಟಿದ್ದಲ್ಲ, ಅಲ್ಲಿ ಹೋಗ್ಬಿಟ್ಟು ಖಾಜಾ ಬಂದೆ ನವಾಜ್ Mukaleppa ಅಂತ ಏನಿದಲ್ಲ ಅವನು, Gayathri ಮತ್ತು ಅವರು ಹೋಗಿ ಮೊದಲನೇದಾಗಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿರ್ತಾರೆ. ಅದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿರುತ್ತೆ. ಅದು ರಿಜೆಕ್ಟ್ ಆದಮೇಲೆ ಅವ್ರು ಏನು ಮಾಡ್ತಾರೆ, ಆಫ್ಲೈನಲ್ಲಿ ಏನು ಮಾಡ್ತಾರೆ, ದಾಖಲೆಗಳನ್ನು ಸಬ್ಮಿಟ್ ಮಾಡ್ತಾರೆ. ಅವನು ಮೂಲತಃ Dharwad ಜಿಲ್ಲೆಯವನಾಗಿದ್ದು ಹೆಬ್ಬಳ್ಳಿ ಫಾರ್ಮ್ ಹೌಸ್ ಅಂತಂಥೇಳಿ ಅವನದು ಆಧಾರ್ ಕಾರ್ಡಲ್ಲಿ ಮೆನ್ಷನ್ ಇರುತ್ತೆ. ಮತ್ತು ಹುಬ್ಬಳ್ಳಿಯಲ್ಲಿ Gayathri ಹುಡುಗಿ ಅನ್ನೋದು, ಹುಡುಗಿದು Dharwad ಹುಬ್ಬಳ್ಳಿಯಲ್ಲಿ Gayathri ಅಂತಂಥೇಳಿ ಅವ್ರದ್ದು ರೆಸಿಡೆನ್ಸಿಯಲ್ಲಿ ಇರುತ್ತೆ. ಇವನು ಏನು ಮಾಡ್ತಾನೆ, ನಾನು ಮುಂಡಗೋಡ್ ನಿವಾಸಿ ಆಗಿದ್ದೀನಿ ಅಂತ ಹೇಳಿಬಿಟ್ಟು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಸಬ್ ರಿಜಿಸ್ಟರಲ್ಲಿ ಇವನು ವಿವಾಹ ನೋಂದಣಿಗೆ ಅರ್ಜಿಯನ್ನು ಹಾಕಿರುತ್ತಾನೆ. ವಿವಾಹ ನೋಂದಣಿ ಅಧಿಕಾರಿ ಏನು ಮಾಡಿರ್ತಾರೆ ಅಂದ್ರೆ, ಅವನಲ್ಲಿ ರೆಸಿಡೆನ್ಸಿ ಅದಾನೋ ಇಲ್ಲ ಅನ್ನೋದು ಚೆಕ್ ಮಾಡಲಾರ್ದೆ ಅವನಿಗೆ ಮದುವೆ ಪ್ರಮಾಣ ಪತ್ರವನ್ನು ಇಶ್ಯೂ ಮಾಡಿರ್ತಾರೆ. ಅದು ಯಾವಾಗಾಗಿದೆ ಅಂತಂತಂದರೆ 5/6/2025ಕ್ಕೆ ಇಶ್ಯೂ ಮಾಡಿರ್ತಾರೆ. ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ನೋಟಿಸ್ ಇಶ್ಯೂ ಮಾಡಲಿಕ್ಕೆ ಏನವರು ಒಂದು ತಿಂಗಳ ಹಿಂದಿನ ಕೊಟ್ಟಿದ್ರಲ್ಲ, 3/5/2025ರಂದು 12:43ಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಏನಂತ ಅಂತಂದರೆ, ಹುಡುಗ ಮತ್ತು ಹುಡುಗಿಗೆ ಅದರಲ್ಲಿ ಸಾಕ್ಷಿದಾರಗಳು ಯಾರು ಬಂದಿದ್ದಾರಲ್ಲ ಅವ್ರದ್ದು ಸೈನು ಕೂಡ ಫೋರ್ಜರಿ ಆಗಿದೆ, ಅವರು ಅಲ್ಲಿ ಬಂದೇ ಇಲ್ಲ. ಈ ನೋಟಿಸಲ್ಲಿರೋ ಸೈನ್ಗೂ ಮತ್ತು ಮದುವೆ ರಿಜಿಸ್ಟರಲ್ಲಿರೋ ಸೈನ್ಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ವಿಶೇಷ ವಿವಾಹ ಕಾಯ್ದೆ ಅಡಿಯಲ್ಲಿ 1954ರಲ್ಲಿ ಏನು ಆದೇಶಿಸ್ತಾ ಇರುತ್ತಂದರೆ, ಈ ಕಾಯ್ದೆ ಅಡಿಯಲ್ಲಿ ಮದುವೆ ಆಗಲು ಉದ್ದೇಶಿಸಿರುವ ದಂಪತಿಗಳು ನೋಟಿಸ್ಗೆ ಕನಿಷ್ಠ 30 ದಿನಗಳ ಮೊದಲು ಕನಿಷ್ಠ ಒಂದು ಪಕ್ಷವು ವಾಸವಿರಬೇಕು ಅಂತ ಜಿಲ್ಲೆಯ ವಿವಾಹಾಧಿಕಾರಿಗಳು ತಮ್ಮ ಉದ್ದೇಶಿಸಿ ವಿವಾಹದ ಲೇಖನಿ ನೀಡಬೇಕಂತ ಇರುತ್ತದೆ. ಬಟ್ ಇವರು ಅಲ್ಲಿ ಇರಂಗೇ ಇಲ್ಲ. ಇರ್ಲಾರ್ದಾನೆ ನಾನು ಅಲ್ಲಿ ರವಾಸಿ ಇದ್ದೇನೆ ಅಂತಂತ ಹೇಳಿ ರೆಂಟ್ ಅಗ್ರಿಮೆಂಟನ್ನು ತೊಗೊಂಡ್ಬಿಟ್ಟು ಕೊಟ್ಟಿರ್ತಾನೆ. ಬಟ್ ಆ್ಯಕ್ಚುಲಿ ನಾವು ಅಲ್ಲಿ ಹೋಗ್ಬಿಟ್ಟು ನಿನ್ನೆ ಹುಡುಗಿ ತಾಯಿ ನಾವು ಎಲ್ಲ ಹೋಗಿ ಅಲ್ಲಿ ವಿಚಾರಿಸಿದ್ವಿ. ಅವನು ಅಲ್ಲಿ ಯಾವುದೇ ರೀತಿಯ ಬಾಡಿಗೆಯನ್ನು ಖರೀದಿನೇ ಮಾಡಿಲ್ಲ. ಆಮೇಲೆ ಬಾಡಿಗೆಯಲ್ಲಿ ಮನೆಯೇ ಇಲ್ಲ ಅಲ್ಲಿ. ಅದು ಕೂಡ ನಮ್ಮ ಹತ್ರ ಆಡಿಯೋ ಇದೆ, ಅದನ್ನು ಕೇಳಿಸ್ತೇನೆ.
ಇದು ಮುಗಿಸ್, ಆಮೇಲೆ ಕೊಡೋಣ.
ಅದನ್ನ ಹಾಕ್ಬಿಡ್ರಿ. ಡ್ಯೂಟಿ ಅದನ್ನ ಹಾಕ್ಬಿಡ್ರಿ, ಮುಂಜಾನೆ.
ಹೌದು.
ನೆಕ್ಸ್ಟ್.
ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ತಗೋ.
ನೆಕ್ಸ್ಟ್ ಏನಂತಂದರೆ, ನೋಟಿಸ್ ಏನು ಇಶ್ಯೂ ಮಾಡಿದಾರಲ್ಲ 3/5/2025ಕ್ಕೆ 12:43ಕ್ಕೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅದರಲ್ಲಿ ಅಡ್ರೆಸ್ಸಲ್ಲಿ ಮೆನ್ಷನ್ ಆಗಿದೆ ಏನಂತಂದರೆ, ಗಾಂಧಿನಗರದಲ್ಲಿ ನಾನು ನಿವಾಸಿ ಆಗಿದ್ದೇನೆ ಮುಂಡಗೋಡದಲ್ಲಿ ಅಂತೇಳಿ. ಬಟ್ ಅದರಲ್ಲಿ ಅವನು ಬಾಂಡ್ ಪರ್ಚೇಸ್ ಮಾಡಿದ್ದೆ ಯಾವಾಗ? 3ನೇ ತಾರೀಕು 5ನೇ ತಿಂಗಳ 3:48. ಯಾವುದೇ ಒಂದು ದಾಖಲಾತಿ ಒಂದು ಇಲ್ಲದೇ ಇದ್ರೂ ಕೂಡ ನೋಟಿಸ್ ಹೆಂಗೆ ಸಬ್ ರಿಜಿಸ್ಟರ್ ಇಶ್ಯೂ ಮಾಡ್ತೀರಾ ನೀವು? ಅದನ್ನು ನೋಟಿಸ್ ಕೂಡ ಇಶ್ಯೂ ಮಾಡಿದ್ದಾರೆ. ಅಲ್ಲೂ ಕೂಡ ಯಾವುದೇ ಅದಕ್ಕೆ ಬೇಕಾದಂಥ ದಾಖಲಾತಿಗಳನ್ನು ಪರಿಶೀಲಿಸದೆ ಅವರಿಗೆ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಇನ್ನೊಂದೇನು ಪಾಯಿಂಟ್ ಅಂತ ಹೇಳಿದ್ರೆ, ಅವರು ನಾವು ಪ್ರತಿಜ್ಞಾ ವಿಧಿ ಅಂತ ಅವರು ಒಂದು ಕೊಟ್ಟಿದ್ದಾರೆ. ಪ್ರತಿಜ್ಞಾ ವಿಧಿಯಲ್ಲಿ ಅವರು ಒಂದು ಮೆನ್ಷನ್ ಮಾಡಿದ್ದಾರೆ, ನಾವು 24/28/2025ರಲ್ಲಿ ಮುಂಡಗೋಡದಲ್ಲಿ ಯಾವುದು ಒಂದು ನಿಮಿಷ
ನಿವಾಸಿ ಟ್ರಿನಿಟಿ ಹಾಲ್, ಟ್ರಿನಿಟಿ ಹಾಲ್ ನೋಡು, ಮುಂಡಗೋಡದ ಟ್ರಿನಿಟಿ.
ಮುಂಡಗೋಡದಲ್ಲಿ ಟ್ರಿನಿಟಿ ಹಾಲ್ ಅಂತ ಹಾಲ್ನಲ್ಲಿ ಗುರು ಹಿರಿಯರ ಸಮಕ್ಷಮದಲ್ಲಿ ಮದುವೆ ಆಗಿದ್ದೇವೆ ಅಂತೇಳಿ ಅವರು ತೋರಿಸಿದ್ದಾರೆ. ಬಟ್ ನಾವು ಟ್ರಿನಿಟಿ ಹಾಲಲ್ಲಿ ಹೋಗ್ಬಿಟ್ಟು ವಿಚಾರಿಸಿದ್ವಿ, ಅಲ್ಲಿ ಯಾವುದೇ ರೀತಿಯಾದಂಥ ಮದುವೆಯನ್ನು ಆಗಿಲ್ಲ.
ಡೇಟ್ ಏನದು? ಮದುವೆ ಮಾಡ್ಕೊಂಡಿರೋ ಡೇಟು?
24
24
4
24/8 ಸಾರಿ
8 4 4 ಐತೆ, 5ನೇ ತಿಂಗಳು ಐತೆ ನೋಡು.
ಎಲ್ಲ ಬೇಸ್ ಬಿಡು.
ಬಾಂಡ್ ಅಲ್ಲಿ ಐತೆ ನೋಡು. ಬಾಂಡ್ ಬಾಂಡ್ ತೆಗಿ, ಬಾಂಡಲ್ಲಿ ಕೊಟ್ಟಿದ್ದ ನೋಡು. ಬಾಂಡಲ್ಲಿ ಐತೆ ನೋಡು. ಗಡಿಬಿಡಿ ಮಾಡಬೇಡ ನೀ, ಅದಕ್ಕೆ ಬರ್ಕೊಳ್ಳೋ ಅಂತ.
ಎಲ್ಲ ಉಲ್ಟಾ ಪಲ್ಟಾ ಮಾಡ್ಬಿಟ್ಟ. ಉಲ್ಟಾ ಚನ್ ಉಲ್ಟಾ ಚನ್ ಉಲ್ಟಾ ಚನ್
ಬಾಂಡ್ ಬಾಂಡ್ ತೆಗೀರಿ, ಬಾಂಡ್ ತೆಗೀರಿ.
ಇಲ್ಲ ಐತೆ.
ಹಾಂ, ಲಾಸ್ಟ್ ಹಿಂದ್ಗಡೆ ಇದೆಯಲ್ಲ.
28/4/2025ರಂದು ಟ್ರಿನಿಟಿ ಹಾಲ್, ಹುಬ್ಬಳ್ಳಿ ರಸ್ತೆ, ಮುಂಡಗೋಡದಲ್ಲಿ ಗುರು ಹಿರಿಯರ ಸಮಕ್ಷಮದಲ್ಲಿ ನೆರವೇರಿದ್ದು ಇರುತ್ತದೆ ಅಂತೇಳಿ ವಿವಾಹ ನೋಂದಣಾಧಿಕಾರಿಗಳಿಗೆ ಪ್ರತಿಜ್ಞೆಯ ಪ್ರತಿಯನ್ನು ನೀಡಿರುತ್ತಾರೆ. ಬಟ್ ಅಲ್ಲಿ ಅವ್ರು ಯಾವುದೇ ರೀತಿಯಾದಂಥ ಮದುವೆನೇ ಆಗಿಲ್ಲ ಅಲ್ಲಿ. ಬಟ್ ಆದರೂ ಕೂಡ ಅದಕ್ಕೆ ಮದುವೆ ಆಗಿದ್ದರೆ ಅದಕ್ಕೆ ವಿವಾಹ ಪ್ರತಿಯನ್ನು ಹಚ್ಚಬೇಕು, ಕಾರ್ಡ್, ಮದುವೆ Marriage ಕಾರ್ಡ್, ಅದನ್ನು ಕೂಡ ಅವ್ರೇನು ಹಚ್ಚಿಲ್ಲ ಅದಕ್ಕೆ.
ಸರಿ ಸರಿ, ಒಂದೊಂದು ಪಾಯಿಂಟ್ ಹೇಳ್ತಾರೆ.
ಆಮೇಲೆ ಆನ್ಲೈನ್ನಲ್ಲಿ ಹಾಕಿದ್ರೆ ಅದು ರಿಜೆಕ್ಟ್ ಆಗಿದೆ. ರಿಜೆಕ್ಟ್ ಆದಮೇಲೆ ಇವ್ರೇನು ಮಾಡಿದ್ದಾರೆ, ಆಫ್ಲೈನಲ್ಲಿ ತೊಗೊಂಡ್ಬಿಟ್ಟೆ ಪ್ರೊಸೆಸ್ ಮಾಡಿದ್ದಾರೆ. But as per the rules ಪ್ರಕಾರ ಅವರು ಮಾಡಿದರೂ ಕೂಡ ಅದು ಮಾಡಲಿಕ್ಕೆ ಬರಂಗಿಲ್ಲ, ಯಾಕಂದ್ರೆ ಅವನ ಜಿಲ್ಲೆಯಲ್ಲಿ ವಾಸನೆ ಇಲ್ಲ. ಆದರೂ ಕೂಡ ಇವರು ಅದನ್ನು Marriage ಕಾರ್ಡನ್ನು ಇಶ್ಯೂ ಮಾಡಿದ್ದಾರೆ, Marriage ಸರ್ಟಿಫಿಕೇಟನ್ನು ಸಬ್ ರಿಜಿಸ್ಟರ್ ಅವರು.
ಪಾಯಿಂಟ್ ಅಷ್ಟೇ.
ಪಂಚಮಸಾಲಿ ಮಾನ ಮರ್ಯಾದೆ ಹರಾಜು ಹಾಕಿದ ಹೇಳುವ.
ನೋಟಿಸ್ ನೀಡುವ ದಿನದಂದ ಹುಡುಗ ಹುಡುಗಿ ಮತ್ತು ಯಾರು ಇದಕ್ಕೆ ಸಾಕ್ಷಿದಾರರು ಇರ್ತಾರಲ್ಲ ಅವ್ರು ಇರ್ಬೇಕಂತಿದೆ. ಬಟ್ ಇದರಲ್ಲಿ ಅವ್ರು ಯಾರೂ ಕೂಡ ಇಲ್ಲ. ಅದರಲ್ಲಿ ಸಾಕ್ಷಿದಾರ ಸೈನ ಬೇರೆ ಇದೆ, ರಿಜಿಸ್ಟರ್ Marriage ಸರ್ಟಿಫಿಕೇಟಲ್ಲಿ ಇರೋ ಸೈನೇ ಬೇರೆ ಇದೆ.
ಸರ್, ಈಗ ಹೇಳಿದ್ದನ್ನೇ ವಾಪಸ್ ವಾಪಸ್ ಹೇಳ್ತಾ ಇದ್ದೀರಿ. ಈಗ ನಿಮ್ಮ ಮೂಲ ಡಿಮ್ಯಾಂಡ್ ಏನಿದೆ?
ಒಂದು ನಿಮಿಷ ಹೇಳ್ತೀನಿ.
ಇಲ್ಲಿರೋರು ಆಮೇಲೆ ಮಾತಾಡ್ತಾರೆ ನಿಮಗೆ. ಈಗ ಮೂಲ ನಿಮ್ಮ ಡಿಮ್ಯಾಂಡ್ ಏನಿದೆ ಹೇಳ್ರಿ ಸರ್ ಬೇಗ.
ಅಲ್ಲಿ ನೀವು ಏನು ಹೇಳಕ್ ಹೊರಟಿದ್ರಿ, ಏನು ಡಿಮ್ಯಾಂಡ್ ನಿಮ್ದು?
ಅಲ್ಲ, ಇವ್ರು ಯಾವುದೇ ರೀತಿಯಾದಂಥ ಮೂಲ ಅದಕ್ಕೆ ದಾಖಲೆಗಳು ಏನು ಬೇಕಾಗಿತ್ತಲ್ಲ ಅದು ಯಾವುದೂ ಇವ್ರೇನು ಕೊಡ್ಲಾರ್ದ Marriage ಆಗಿದ್ದಾರೆ. ಇದು ಕಾನೂನು ಬಾಹಿರ ಐತಿದೆ. ಅವರೆಲ್ಲರ ಮೇಲೆ ಕಾನೂನು ರೀತಿಯನ್ನು ಕ್ರಮ ಜರುಗಿಸ್ಬೇಕು, ಕೂಡಲೇ ಅವ್ರನ್ನೆಲ್ಲರನ್ನು ಬಂಧಿಸ್ಬೇಕಂತೇಳಿ ನಾನು ಕೇಳ್ಕೊತೀನಿ.
ಆಯ್ತು, ನೀವು ನ್ಯಾಯಾಲಯಕ್ಕೆ ಏನಾದರೂ ಮೊರೆ ಹೋಗ್ತಾ ಇದ್ದೀರಿ ಸರ್, ಆ ಸರ್ಟಿಫಿಕೇಟ್ ತಪ್ಪೈತೆ ಅಂತ ಹೇಳಿ?
ಅಲ್ಲ, ನಮ್ಮ ಕಡೆ ತಪ್ಪಿದೆ ಅಂತ ಎಲ್ಲ ದಾಖಲಾತಿ ಇದೆಯಲ್ಲ, ಅದರಲ್ಲಿ
ನಾವು ಕಳಿಸ್ತಾ ಇದ್ದೀವಿ,
ಆಯ್ತು ಸರ್, ನೀವು
ನ್ಯಾಯಾಲಯಕ್ಕೂ ಹೋಗ್ತೇವೆ ಇದಕ್ಕೆ ನಾವು.
ಹೋಗ್ತಾ ಇದ್ದೀವಿ.
ಅದನ್ನು ಹೇಳ್ರಿ. ಈಗ ಅದು ಎಲ್ಲವೂ ನಾವು ನೀವು ಎಲ್ಲ ನೀವು ರೀಲ್ಸ್ಗಳು ಮಾಡಿದ್ದೆಲ್ಲ ನೋಡಿದ್ದೀವಿ, ಎಲ್ಲವೂ ನೋಡಿದ್ದೀವಿ, ಎಲ್ಲ ಗೊತ್ತಿದೆ ನಮಗೆ. ಆದರೆ ಈಗ ಮುಂದೆ ನಿಮ್ಮ ಬೇಡಿಕೆ ಏನಿದೆ?
ನಿಮ್ಮ ಸ್ಟೆಪ್ ಏನು?
ಅದೇ ನಮ್ಮ ಸ್ಟೆಪ್ ಅಂದರೆ ಇವಾಗ ಅದು ಕಾನೂನು ಬಾಹಿರವಾಗಿ Marriage ಸರ್ಟಿಫಿಕೇಟನ್ನು ರಿಜಿಸ್ಟರ್ ಮಾಡಿಬಿಟ್ಟಿದ್ದಾರೆ,
ನೀವು ಆ ಹುಡುಗಿ.
ಅದು
ಮಾಡಬಾರ್ದಿತ್ತು, ಅದರಲ್ಲಿ ತಪ್ಪಿದೆ.
ರದ್ದಾಗಬೇಕು.
ಸಬ್ ರಿಜಿಸ್ಟರ್ ಮತ್ತು ಅದರ ಕಚೇರಿಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳು ಮತ್ತು ಯಾರು ಸಾಕ್ಷಿದಾರಿದ್ದಾರೆ ಮತ್ತು ಅವ್ರ ಮುಕಳೆಪ್ಪನ ಮೇಲೆ ನಾವು ಕೇಸನ್ನು ದಾಖಲು ಮಾಡಿದ್ವಿ. ಅವ್ರು ಅಷ್ಟನ್ನು ಈ ಕೂಡಲೇ ಬಂಧನ ಮಾಡ್ಬೇಕಂತೇಳಿ ಕೇಳ್ಕೊತೇವೆ. ಆಮೇಲೆ ತತ್ಕ್ಷಣದಿಂದ ಅದನ್ನು Marriage ಸರ್ಟಿಫಿಕೇಟನ್ನು ರದ್ದು ಮಾಡಬೇಕು,
ಆ ನಮ್ಮ ವಿವಾಹ ರದ್ದಾಗುತ್ತೆ.
ವಿವಾಹ ರದ್ದಾಗಬೇಕದು.
ನೆಕ್ಸ್ಟ್.
ಹ್ಞೂ.
ನೀವೇನು ಕೇಳ.